6,000 ಬಜೆಟಲ್ಲಿ ಈ ಲ್ಯಾಪ್ಟಾಪ್ ನಿಮ್ಗೆ ಸಿಗ್ತಾ ಇದೆ. ನೀವೇನಾದರೂ ಯೂಟ್ಯೂಬರ್ ಆಗಿ ಲಕ್ಷ ಲಕ್ಷ ದುಡಿಬೇಕು ಅಂತ ಇದ್ದೀರಾ, ಹಾಗಾದರೆ ಈ ಲ್ಯಾಪ್ಟಾಪ್ನ ತಗೋಬೇಕಾಗುತ್ತೆ. ಇದು 2 ಲಕ್ಷದ ಲ್ಯಾಪ್ಟಾಪ್ ಬಂದ್ಬಿಟ್ಟು ನಿಮಗೆ ಈ 55,000ಗೆ ಈ ಲ್ಯಾಪ್ಟಾಪ್ ನಿಮ್ಗೆ ಸಿಗ್ತಾ ಇದೆ. ಬೆಸ್ಟ್ ಕ್ವಾಲಿಟಿ ಮತ್ತು ಬೆಸ್ಟ್ ಪ್ರೈಸಲ್ಲಿ ಏನಾದರೂ ಲ್ಯಾಪ್ಟಾಪ್ ಬೇಕು ಅಂತಂದರೆ ನಮ್ಮ ಶಾಪ್ನ ವಿಸಿಟ್ ಮಾಡಲೇಬೇಕು. ನೀವೇನಾದರೂ ಸ್ಟೂಡೆಂಟ್ ಆಗಿದ್ರೆ ಲ್ಯಾಪ್ಟಾಪ್ ಮೇಲೆ 1000ಇಂದ 2000 ತನಕ ಆಫರ್ ಸಿಗ್ತಾ ಇದೆ. ತುಂಬ ಜನ ಸ್ಟೂಡೆಂಟಿಗೆ ಯೂಸ್ ಆಗುತ್ತೆ. ಈ ವಿಡಿಯೋನ ತುಂಬ ಶೇರ್ ಮಾಡಿ. ಲ್ಯಾಪ್ಟಾಪು ಮತ್ತು ಮೊಬೈಲ್ ಸ್ಕ್ರೀನ್ನ ಯಾವಾಗಲೂ ನೋಡ್ತಾ ಇದ್ದವರಿಗೆ ಕಣ್ಣಿಗೆ ಎಷ್ಟು ಎಫೆಕ್ಟ್ ಆಗುತ್ತೆ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಬ್ಲೂ ಲೈಟ್ ಬಿಟ್ಟರೆ ನಿಮಗೆ ಇವಾಗ ಗೊತ್ತಾಗುತ್ತೆ ಎಷ್ಟು ಎಫೆಕ್ಟಿವ್ ಆಗಿರುತ್ತೆ ಬ್ಲೂ ಲೈಟ್ ರೇಸಿಂಗ್ ಅಂತ ನೋಡಿ. ಎಲ್ಲರಿಗೂ ನಮಸ್ಕಾರ, ನಾನು ಅಭಿಷೇಕ್ ಅಂತ ಮಾತಾಡ್ತಾ ಇರೋದು ರಿಫ್ರೆಶ್ PCಯಿಂದ. ನಮ್ಮ ಹತ್ರ ಯೂಸ್ಡ್ ಲ್ಯಾಪ್ಟಾಪ್ ಮತ್ತು ಡೆಸ್ಕ್ಟಾಪು, CPUಸು, ಮಾನಿಟರ್ಸ್ಗಳು ಸಿಗುತ್ತೆ. ಇವತ್ತು ಹೊಸದಾಗಿ ಹೊಸ ಹೊಸ ಮಾಡೆಲ್ಗಳು ರೀಸ್ಟಾಕ್ ಆಗಿದೆ, ಅದನ್ನು ನಿಮಗೆ ತಿಳಿಸೋಣ ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. ನಮಗೆ ಎಕ್ಸ್ಪೀರಿಯನ್ಸ್ 10 ಇಯರ್ಸ್ ಇದೆ. ನಿಮಗೆ 28 ಕ್ವಾಲಿಟಿ ಚೆಕ್ ಆಗುತ್ತೆ, ಅದಾದಮೇಲೆ ಸೇಲಿಗೆ ತೊಗೊಬರ್ತಕ್ಕಂಥದ್ದು. ನಾವು i3 laptop ತೋರಿಸ್ತಾ ಇದ್ದೀವಿ. 10,000 11,000 ಬಜೆಟಲ್ಲಿರುವಂಥ ಲ್ಯಾಪ್ಟಾಪ್ಸ್ಗಳನ್ನ ನಿಮಗೆ ಇವಾಗ ಶೋ ಮಾಡ್ತಾ ಇದ್ದೀವಿ. ನಿಮಗೆ ಇದು ಲ್ಯಾಪ್ಟಾಪ್ ಬಂದ್ಬಿಟ್ಟು i3 processor ಬರುತ್ತೆ, 8 GB RAM, DDR3 RAM ಬರುತ್ತೆ ಮತ್ತು 256 GB SSD ಬರ್ತಾ ಇದೆ. ತುಂಬ ನೀಟಾಗಿದೆ ಅಂತ ಹೇಳ್ಬೋದು. ವಿತ್ ಬ್ಯಾಕ್ಲೈಟ್ ಬರುತ್ತೆ. ಅದಾದಮೇಲೆ 14 ಇಂಚಸ್ ಡಿಸ್ಪ್ಲೇ ಬರುತ್ತೆ. ಯಾವುದೇ ರೀತಿ ಸ್ಕ್ರ್ಯಾಚಸ್ ಆಗಲಿ ಡೆಂಟ್ ಆಗಲಿ ಇರಲ್ಲ. ಒಂದು 11,000ಗೆ ಒಳ್ಳೆ ಲ್ಯಾಪ್ಟಾಪ್ ಅಂತಲೇ ಹೇಳ್ಬೋದು. ಈ ಲ್ಯಾಪ್ಟಾಪ್ನ ಡೇ ಟು ಡೇ ವರ್ಕ್ಗಳಿಗೋಸ್ಕರ ಅಥವಾ ಏನಾದರೂ ಸ್ಟೂಡೆಂಟ್ ಏನಾದರೂ ಯೂಸ್ ಮಾಡ್ತಾ ಇದ್ದಾರೆ ಮತ್ತು ಬಿಲ್ಲಿಂಗಿಗೋಸ್ಕರ ಏನಾದರೂ ಯೂಸ್ ಮಾಡ್ತಾ ಇದ್ದಾರೆ ಅಂದರೆ ಈ ಲ್ಯಾಪ್ಟಾಪ್ನ ಯೂಸ್ ಮಾಡ್ಬೋದು. ಲೆನೋವೋ ಐಡಿಯಾ ಪ್ಯಾಡ್ ಸೀರೀಸಲ್ಲಿ ಈ ಲ್ಯಾಪ್ಟಾಪ್ ಬರ್ತಾ ಇದೆ. 14 ಇಂಚಸ್ ಸ್ಕ್ರೀನ್ ಸಿಗುತ್ತೆ ಇದರಲ್ಲಿ. ಮತ್ತು i3 8th generation ಬರುತ್ತೆ. ಇದು 14,000 ರೇಂಜಲ್ಲೇ ನಿಮಗೆ ಸಿಗುತ್ತೆ. ಅದಾದಮೇಲೆ i5 laptop HPಯಲ್ಲಿ ಪ್ರೋಬುಕ್ ಸೀರೀಸಲ್ಲಿ i5 6th generation laptop ಇದು. ಇದು ತುಂಬಾ ಚೆನ್ನಾಗಿದೆ. ಬಿಸ್ನೆಸ್ ಸೀರೀಸ್ ಮಾಡೆಲ್ ಆಗಿರೋದ್ರಿಂದ ನಿಮಗೆ ತುಂಬಾ ಯೂಸ್ ಆಗುತ್ತೆ ಇದು. ಹಿಂಗೇನೆ ನೋಡೋದಾದರೆ ಪಾಪ್ಯುಲರ್ ಮಾಡೆಲ್ ಲೆನೋವೋದಲ್ಲಿ X1 carbon ಅಂತ, X1 ಕಾರ್ಬನ್ನು ನಮ್ಮ ಹತ್ರ ಅವೈಲಬಿಲಿಟಿ ಇದೆ. X1 carbon 14 inches display, i7 ಪ್ರೊಸೆಸರಲ್ಲಿ ಈ ಲ್ಯಾಪ್ಟಾಪ್ ಬರ್ತಾ ಇದೆ. ಇದು 20,000ಕ್ಕೆ ನಿಮಗೆ ಈ ಲ್ಯಾಪ್ಟಾಪು ಸಿಗ್ತಾ ಇದೆ. ಸರ್, ನೆಕ್ಸ್ಟ್ ಲ್ಯಾಪ್ಟಾಪ್ ನೋಡೋದಾದರೆ i5ಅಲ್ಲಿ 11th generation processor ಇರುವಂಥ ಲ್ಯಾಪ್ಟಾಪ್ ಇದು. ಡೆಲ್ ಲ್ಯಾಟಿಟ್ಯೂಡ್ ಸೀರೀಸಲ್ಲಿ ಬರುತ್ತೆ. ನಿಮಗೆ 30-32 ಸಾವಿರಕ್ಕೆ ಈ ಲ್ಯಾಪ್ಟಾಪ್ ಸಿಗುತ್ತೆ. ವಿತ್ ಬ್ಯಾಕ್ ಲೈಟು, ಟಚ್ ಸ್ಕ್ರೀನ್ ಜೊತೆಗೆ ಈ ಲ್ಯಾಪ್ಟಾಪ್ ಸಿಗ್ತಾ ಇದೆ. ಇದು ತುಂಬಾ ಚೆನ್ನಾಗಿದೆ, ಯಾವುದೇ ರೀತಿ ಸ್ಕ್ರ್ಯಾಚ್ ಇರಲ್ಲ, ತುಂಬ ನೀಟಾಗಿರುತ್ತೆ. ಅದೇ ಮಾಡಲಲ್ಲಿ ನಿಮಗೆ 5420 ಅಂತ ಬರುತ್ತೆ. i7 processor ಬರುತ್ತೆ, ವಿತ್ ಟಚ್ ಸ್ಕ್ರೀನು ಸಿಗುತ್ತೆ, ವಿತೌಟ್ ಟಚ್ ಸ್ಕ್ರೀನು ಸಿಗುತ್ತೆ, ವಿತ್ ಫಿಂಗರ್ ಪ್ರಿಂಟ್ ಸಹ ಇದರಲ್ಲಿ ಅವೈಲಬಿಲಿಟಿ ಇದೆ. ಸೊ ಬಾಡಿ ಕಂಡೀಷನು ತುಂಬ ನೀಟಾಗಿರುತ್ತೆ. ಲೈಟ್ ವೆಯ್ಟ್ ಲ್ಯಾಪ್ಟಾಪು, ಇದನ್ನು ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಅದಾದಮೇಲೆ HPಯಲ್ಲಿ ಪ್ರೀಮಿಯರ್ ಮಾಡೆಲ್ ಅಂದರೆ ZBook series ಇದೆ ನಮ್ಮ ಹತ್ರ. ಈ ಮಾಡೆಲು ತುಂಬಾ ಜನ ಕೇಳ್ತಾರೆ, ತುಂಬ ಕಸ್ಟಮರ್ಸ್ ನಮ್ಮ ಹತ್ರ ರೀಸ್ಟಾಕ್ ಆಗಿದೆಯಾ ಅಂತಲೂ ಈ ಲ್ಯಾಪ್ಟಾಪ್ನ ಕೇಳ್ತಾರೆ. 14 ಇಂಚಸ್ ಸ್ಕ್ರೀನ್ ಇದೆ, ತುಂಬಾ ಚೆನ್ನಾಗಿದೆ ಇದು. ಅದಾದಮೇಲೆ ಡೆಲ್ಲಲ್ಲಿ ನಿಮಗೆ Open box piece, just box ಮಾತ್ರ ಓಪನ್ ಆಗಿದೆ. ಈ ಲ್ಯಾಪ್ಟಾಪು ಇನ್ನೂ ವಾರಂಟಿಯಲ್ಲಿದೆ, ಇನ್ನೂ ಡೆಲ್ ವಾರಂಟಿ ಇದೆ. ನೀವು ನೋಡ್ಬೋದು, 2026 October 22, 2026 ತನಕನೂ ಈ ಲ್ಯಾಪ್ಟಾಪು ವಾರಂಟಿಲಿರೋದು. ಯಾವುದೇ ರೀತಿ ಯೂಸ್ ಆಗಿರೋ ಮಾರ್ಕ್ಸ್ ಆಗಲಿ ಏನೂ ಇಲ್ಲ, ತುಂಬ ನೀಟಾಗಿದೆ. ಇದೇನಾದರೂ ಬೇಕು ಅಂದರೆ ನಿಮ್ಗೆ ಅರೌಂಡು 55 ಟು 60 ತೌಸಂಡಲ್ಲಿ ರೇಂಜಲ್ಲೂ ಈ ಥರ ಡೆಲ್ ಲ್ಯಾಪ್ಟಾಪ್ಸ್ಗಳು ನಮ್ಮ ಹತ್ರ ಅವೈಲಬಿಲಿಟಿ ಇದೆ. i7 ಪ್ರೊಸೆಸರಲ್ಲಿ 10th generation, 6 GB RTX graphics ಬರುತ್ತೆ, ಎನ್ವಿಡಿಯಾದು ಗ್ರಾಫಿಕ್ಸ್ ಬರುತ್ತೆ ನಿಮಗೆ. 15 ಇಂಚಸ್ ಸ್ಕ್ರೀನ್ ಜೊತೆಗೆ ಅಪ್ ಟು 128 GB ತನಕನೂ ನೀವು ರ್ಯಾಮ್ನ ಅಪ್ಗ್ರೇಡ್ ಮಾಡ್ಕೊಳ್ಳೋ ಆಪ್ಷನ್ ಇದೆ. ಮತ್ತು ನಾಲ್ಕು SSD slot ಕೂಡ ಇದರಲ್ಲಿ ಅವೈಲಬಿಲಿಟಿ ಇದೆ. ಮತ್ತೇನೆಲ್ಲ ಇದೆ ಈ ಲ್ಯಾಪ್ಟಾಪಲ್ಲಿ ನೋಡ್ತಾ ಹೋಗೋದಾದರೆ, ವಿತ್ ಬ್ಯಾಕ್ಲೈಟ್ ಕೀಬೋರ್ಡು ಮತ್ತು DDR4 supported ಬರುತ್ತೆ. ನೀವು ಇಲ್ಲಿ ನೋಡ್ಬೋದು, 6 GB graphics ಇದರಲ್ಲಿ ಬರ್ತಾ ಇದೆ. RTX editing ವರ್ಕ್ಗಳಿಗೋಸ್ಕರ ಬೆಸ್ಟ್ ಅಂತಲೇ ಹೇಳ್ಬೋದು. ನಾವು ನೆಕ್ಸ್ಟ್ ನೋಡ್ತಾ ಇರೋಂಥ ಲ್ಯಾಪ್ಟಾಪ್ ಬಂದು ಮ್ಯಾಕ್ಬುಕ್ಕು, i7 processor, 2019 model ಬರುತ್ತೆ. 16 GB RAM ಮತ್ತು 512 GB SSD ಬರ್ತಾ ಇದೆ. ಇದು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ವಿತ್ ಟಚ್ ಬಾರ್ ಜೊತೆಗೆ ಈ ಲ್ಯಾಪ್ಟಾಪ್ ಬರ್ತಾ ಇದೆ. ಯಾವುದೇ ರೀತಿ ಡೆಂಟ್ಸು, ಸ್ಕ್ರ್ಯಾಚಸ್ಸು ಏನೂ ಇರಲ್ಲ. ಬ್ಯಾಟ್ರಿ ಕಂಡೀಷನ್ನು ತುಂಬ ಚೆನ್ನಾಗಿರುತ್ತೆ, ಎಕ್ಸಲೆಂಟ್ ಕಂಡೀಷನಲ್ಲಿರುತ್ತೆ ಅಂತ ಹೇಳ್ಬೋದು. ಈ ಲ್ಯಾಪ್ಟಾಪ್ ಬೇಕಾದರೆ ನಿಮಗೆ ಒಂದು 35,000ಗೆಲ್ಲ ಈ ಲ್ಯಾಪ್ಟಾಪ್ ನಿಮಗೆ ಸಿಕ್ಬಿಡುತ್ತೆ. ಅದಾದಮೇಲೆ ನೀವು ಇನ್ನೂ ಸ್ವಲ್ಪ ಹೈಯರ್ ಎಂಡ್ ನೋಡ್ತಾ ಇದ್ದೀನಿ, i9 processor ನೋಡ್ತಾ ಇದ್ದೀನಿ ಅಂದರೆ i9 ಕೂಡ ನಮ್ಮ ಹತ್ರ ಅವೈಲಬಿಲಿಟಿ ಇರುವಂಥದ್ದು. ಇದು ಬಂದ್ಬಿಟ್ಟು i9 processor ಬರುತ್ತೆ. 64 GB RAM ಮತ್ತು 512 GB SSD ಜೊತೆಗೆ ಈ ಲ್ಯಾಪ್ಟಾಪ್ ನಿಮಗೆ ಸಿಗ್ತಾ ಇದೆ. ಜೊತೆಗೆ 8 GB graphics ಕೂಡ ಈ ಲ್ಯಾಪ್ಟಾಪಲ್ಲಿ ಅವೈಲಬಿಲಿಟಿ ಇರುವಂಥದ್ದು. ಎಡಿಟರ್ಸ್ಗಳಿಗೆ ಮತ್ತು ಆಟೋ ಕ್ಯಾಡ್ ಏನಾದರೂ ಯೂಸ್ ಮಾಡ್ತಾರೆ ಅಂತಂದರೆ ತುಂಬಾ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ನೋಡೋದಾದರೆ ನಿಮಗೆ ಸ್ಟೂಡೆಂಟಿಗೆ ಆನ್ಲೈನ್ ಕ್ಲಾಸ್ಗೋಸ್ಕರ ಮತ್ತು ಏನಾದರೂ ಮೀಟಿಂಗ್ಗೋಸ್ಕರ ಯೂಸ್ ಮಾಡ್ತಾರೆ ಅಂತಂದ್ರೂ ಈ ಲ್ಯಾಪ್ಟಾಪು 6,000 ಬಜೆಟಲ್ಲಿ ಈ ಲ್ಯಾಪ್ಟಾಪ್ ನಿಮ್ಗೆ ಸಿಗ್ತಾ ಇದೆ. 360 ರೊಟೇಟೇಬಲ್ ಎಲ್ಲ ಬೇಕು ಅಂತಂದರೆ 360 ಇರುವಂಥದ್ದು ಲ್ಯಾಪ್ಟಾಪ್ ಕೂಡ ನಮ್ಮ ಹತ್ರ ಅವೈಲಬಿಲಿಟಿ ಇದೆ. ಇದು ಅಷ್ಟೇ, AMD Ryzen 5ರಲ್ಲಿ ಈ ಲ್ಯಾಪ್ಟಾಪ್ ಬರುತ್ತೆ. 360 ರೊಟೇಟ್ ಆಗುತ್ತೆ. ಟಚ್ ಸ್ಕ್ರೀನ್ ಜೊತೆಗೆ ಈ ಲ್ಯಾಪ್ಟಾಪ್ ಬರುತ್ತೆ. ಇದನ್ನು ಕ್ರೋಮ್ ಬುಕ್ಕು. ನಿಮ್ಗೆ ಏನಿಲ್ಲ ಅಂದ್ರೂ ಒಂದು 18,000, 20,000 ಬಜೆಟಲ್ಲಿ ಈ ಲ್ಯಾಪ್ಟಾಪ್ ಸಿಕ್ಬಿಡುತ್ತೆ. ವಿತ್ ಪೆನ್ ಕೂಡ ಇದರಲ್ಲಿ ಅವೈಲಬಿಲಿಟಿ ಇದೆ. ಜೊತೆಗೆ ನಿಮಗೆ i7 8th generation ಇರುವಂಥದ್ದು, ಟೈನಿ CPU ಅಂತ ಬರುತ್ತೆ, ತುಂಬ ಸ್ಲಿಮ್ಮಾಗಿ ಬರುತ್ತೆ. ಇದು ನಮ್ಮ ಹತ್ರ i7 ಇದೆ, i3 10th generation ಇದೆ. ಅದು ಬಿಟ್ಟರೆ i3 8th generation ಕೂಡ ಇದರಲ್ಲಿ ಸಿಗುತ್ತೆ. i5 ಸಿಗುತ್ತೆ, i7 ಕೂಡ ಇದರಲ್ಲಿ ಸಿಗ್ತಾ ಇದೆ. ಅದ್ರ ಜೊತೆಗೆ ನಿಮಗೆ ಮಾನಿಟರ್ ನೋಡೋದಾದರೆ ಮಾನಿಟರ್ 27 ಇಂಚಸ್ ಇದೆ, 22 ಇಂಚಸ್ ಇದೆ. ಅದಾದಮೇಲೆ 19 ಇಂಚಸ್ ಕೂಡ ಮಾನಿಟರ್ ಅವೈಲಬಿಲಿಟಿ ಇದೆ. ಮತ್ತು ಏನಾದರೂ ಕೋಡಿಂಗ್ ಮಾಡ್ತಾರೆ ಅಂತಂದರೆ, ಡ್ಯುಯಲ್ ಮಾನಿಟರ್ ಟೈಪ್ ಯೂಸ್ ಮಾಡ್ತಾರೆ ಅಂದರೆ ಈ ಮಾನಿಟರ್ 29 ಇಂಚಸ್ ಬರುತ್ತೆ. ಎಲ್ಲನೂ ಫ್ರೇಮ್ಲೆಸ್ ಮಾನಿಟರ್ ಆಗಿರೋದ್ರಿಂದ ಇದು ತುಂಬಾ ಕ್ಲಾರಿಟಿ ಇರುತ್ತೆ, ಚೆನ್ನಾಗಿದೆ ಅಂತ ಹೇಳ್ಬೋದು. ನಮ್ಮ ಹತ್ರ ಲ್ಯಾಪ್ಟಾಪ್ನ ಏನಕ್ಕೆ ನೀವು ಪರ್ಚೇಸ್ ಮಾಡಬೇಕು ಅಂತಂದರೆ, ಬಿಲ್ಡ್ ಕ್ವಾಲಿಟಿ. ನಾವು ಬಿಸ್ನೆಸ್ ಸೀರೀಸ್ ಲ್ಯಾಪ್ಟಾಪ್ಗಳನ್ನೇ ಜಾಸ್ತಿ ಸೇಲ್ ಮಾಡ್ತೀವಿ. ಏನಕ್ಕೆ ಅಂದರೆ ಕಸ್ಟಮರ್ಗೆ ಕ್ವಾಲಿಟಿ ಲ್ಯಾಪ್ಟಾಪ್ ಕೊಡೋಕೆ ನಮ್ಗೆ ಅವಾಗ ಸಾಧ್ಯ ಆಗುತ್ತೆ. ಮತ್ತು ನಿಮಗೆ 28 ಕ್ವಾಲಿಟಿ ಚೆಕ್ ಕೂಡ ನಾವು ಮಾಡಿರ್ತೀವಿ. ಯಾವುದೇ ರೀತಿ ಕೀಬೋರ್ಡ್ ಆಗಿರಲಿ, ಕ್ಯಾಮರಾ, ವಾಯ್ಸ್ ರೆಕಾರ್ಡರು ಮತ್ತು ಬ್ಯಾಟ್ರಿ ಪ್ರತಿಯೊಂದೂ ಚೆಕ್ ಆಗಿರುತ್ತೆ. ನಿಮಗೆ 7 ಡೇಸಲ್ಲಿ ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಇರುತ್ತೆ. ಅದಾದಮೇಲೆ ನಿಮಗೆ 6 ಮಂತ್ ವಾರಂಟಿ ಇರುತ್ತೆ. ಜೊತೆಗೆ 1 ಇಯರ್ ಸರ್ವಿಸ್ ವಾರಂಟಿ ಕೂಡ ಫುಲ್ಲಿ ಫ್ರೀ ಆಗಿರುತ್ತೆ. ಸರ್ವಿಸ್ ಮಾಡಿದರೆ ನಾವು ಯಾವುದೇ ರೀತಿ ಚಾರ್ಜಸ್ ಮಾಡಲ್ಲ. ನಮ್ಮ ಹತ್ರ ಲ್ಯಾಪ್ಟಾಪ್ ತೊಗೊಂಡ್ರೆ ಲ್ಯಾಪ್ಟಾಪ್ ಬ್ಯಾಗು ಮತ್ತು ಮೌಸ್ ಮತ್ತು ಚಾರ್ಜರ್ ಕೂಡ ಸಿಗ್ತಾ ಇದೆ. ನೆಕ್ಸ್ಟ್ ಏನೇನಿದೆ ಅಂತ, ಆಕ್ಸೆಸರೀಸ್ ಏನೆಲ್ಲ ಇದೆ ಅಂತ ನೋಡ್ತಾ ಹೋಗೋದಾದರೆ, ನಮ್ಮ ಹತ್ರ ಪ್ರೈವೇಸಿ ಸ್ಕ್ರೀನ್ ಗಾರ್ಡ್ಸ್ಗಳು ಸಿಗುತ್ತೆ. Blue light protection screen guard ಮತ್ತು ಪ್ರೈವೇಸಿ ಸ್ಕ್ರೀನ್ ಗಾರ್ಡ್ ಕೂಡ ಸಿಗುತ್ತೆ. ಅದು ಹಾಕಿದರೆ, ಇನ್ಸ್ಟಾಲ್ ಮಾಡಿದರೆ ಯಾವ ಥರ ಕಾಣಿಸುತ್ತೆ ಅಂತ ನೋಡ್ತಾ ಹೋಗೋದಾದರೆ, ನಿಮಗೆ ಇದು ಪ್ರೈವೇಸಿ ಗ್ಲೂ ಬರುತ್ತೆ. ಅಂದರೆ ಸೈಡಿಂದ ನೋಡಿದ್ರೆ ನಿಮಗೆ ಯಾವುದೇ ರೀತಿ ವಿಸಿಬಿಲಿಟಿ ಕಾಣಿಸಲ್ಲ. ಫ್ರಂಟಿಂದ ನೋಡಿದ್ರೆ ಕ್ಲಿಯರಾಗಿ ಕಾಣಿಸುತ್ತೆ ಮತ್ತು ಬ್ಲೂ ಲೈಟ್ ಪ್ರೊಟೆಕ್ಟ್ ಕೂಡ ಆಗುತ್ತೆ. ನಮ್ಮದೇ ಬ್ರ್ಯಾಂಡಲ್ಲಿ ಅವೈಲಬಿಲಿಟಿ ಇರುವಂಥದ್ದು. ನೀವೇನು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಲ್ಯಾಪ್ಟಾಪು ಮತ್ತು ಮೊಬೈಲ್ ಸ್ಕ್ರೀನ್ನ ಯಾವಾಗಲೂ ನೋಡ್ತಾ ಇದ್ದವರಿಗೆ ಕಣ್ಣಿಗೆ ಎಷ್ಟು ಎಫೆಕ್ಟ್ ಆಗುತ್ತೆ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಬ್ಲೂ ಲೈಟ್ ಪ್ರೊಟೆಕ್ಷನ್ ಸ್ಕ್ರೀನ್ ಗಾರ್ಡನ್ನು ಇನ್ಸ್ಟಾಲ್ ಮಾಡಿದ್ದೀನಿ. ಸೊ ಇವಾಗ ನಾನು ಈ ಪ್ರೊಟೆಕ್ಟರ್ ಇದೆ ಅಲ್ವಾ, ಟೆಸ್ಟಿಂಗ್ ಟೂಲು, ಇದನ್ನು ನಾನು ಆಫ್ನ ಲ್ಯಾಪ್ಟಾಪ್ ಸ್ಕ್ರೀನ್ ಗಾರ್ಡ್ ಒಳಗಡೆ ಇಡ್ತಾ ಇದ್ದೀನಿ. ಅದಾದಮೇಲೆ ಇದನ್ನು ನಿಮಗೆ ಹೊರಗಡೆ ಇಡ್ತಾ ಇದ್ದೀನಿ. ನಾನು ಬ್ಲೂ ಲೈಟ್ ಬಿಡ್ತಾ ಇದ್ದೀನಿ. ಇವಾಗ ಬ್ಲೂ ಲೈಟ್ ಬಿಟ್ಟರೆ ನಿಮಗೆ ಇವಾಗ ಗೊತ್ತಾಗುತ್ತೆ ಎಷ್ಟು ಎಫೆಕ್ಟಿವ್ ಆಗಿರುತ್ತೆ ಬ್ಲೂ ಲೈಟ್ ರೇಸಿಂಗ್ ಅಂತ. ನೋಡಿ, ಸ್ಕ್ರೀನ್ ಪ್ರೊಟೆಕ್ಟರ್ನ ಒಳಗಡೆ ಇಟ್ಟಿರುವಂಥದ್ದು ಇದು ಪ್ಲೇಸು. ಈ ಪ್ಲೇಸ್ ಬಂದ್ಬಿಟ್ಟು ಬ್ಲೂ ಲೈಟ್ ಇರುವಂಥ ಪ್ಲೇಸು. ನೀವು ನೈಟ್ ಯೂಸ್ ಮಾಡ್ತೀರಾ ಲ್ಯಾಪ್ಟಾಪ್ನ ಅಂತಂದರೆ ತುಂಬಾ ಯೂಸ್ ಆಗುತ್ತೆ. ಇದು ಮ್ಯಾಂಡೇಟ್ರಿ. ಏನಕ್ಕೆ ಅಂದರೆ ಕಣ್ಣಿಗೆ 9 ಅವರ್ಸ್ ಯೂಸ್ ಮಾಡ್ತಾರೆ. 9 ಅವರ್ಸ್ ಎಲ್ಲ ಯೂಸ್ ಮಾಡಿದ್ರೆ ಲ್ಯಾಪ್ಟಾಪ್ ಸ್ಕ್ರೀನನ್ನೇ ನೋಡ್ತಾ ಇರೋದಂಥ ಕಣ್ಣುರಿ ಬರುತ್ತೆ ಮತ್ತು ಕಣ್ಣು ತುರ್ಕೆ ಬರುತ್ತೆ. ಆ ಥರ ಪ್ರಾಬ್ಲಮ್ಸ್ಗಳನ್ನು ಫೇಸ್ ಮಾಡ್ತಾ ಇರ್ತಾರೆ. ಅದೆಲ್ಲದಕ್ಕೂ ಈ ಬ್ಲೂ ಲೈಟ್ ಪ್ರೊಟೆಕ್ಷನ್ ತುಂಬಾ ಯೂಸ್ ಆಗುತ್ತೆ. ನಮ್ಮ ಸ್ಟೋರ್ ಬಂದ್ಬಿಟ್ಟು ಜಯನಗರ ಫೋರ್ತ್ ಬ್ಲಾಕಲ್ಲಿ GRT jeweller ಮತ್ತು ಜಾಯ್ ಆಲುಕ್ಕಾಸ್ ಇದೆ, ಫೋರ್ತ್ ಬ್ಲಾಕಲ್ಲಿ ಬರುತ್ತೆ. ಸೊ ಅಲ್ಲಿ ಆಪೋಸಿಟ್ ಬಿಲ್ಡಿಂಗಲ್ಲಿ ಫಸ್ಟ್ ಫ್ಲೋರಲ್ಲಿ ನಮ್ಮ ಶಾಪ್ ಇರುವಂಥದ್ದು. ಕಾರ್ನರಲ್ಲೇ ಇದೆ, ಸಿಗ್ನಲ್ ಇದೆ. ಸಿಗ್ನಲ್ ಈ ಕಡೆ ಬಂದರೆ ನಿಮಗೆ ಕಾರ್ನರಲ್ಲೇ ಸ್ಟೋರ್ ಕಾಣುತ್ತೆ. ಮಾರ್ನಿಂಗ್ 10 ಓ ಕ್ಲಾಕ್ ಓಪನ್ ಆಗುತ್ತೆ, 8 ಓ ಕ್ಲಾಕ್ ಕ್ಲೋಸ್ ಆಗುತ್ತೆ. ನೀವು ಯಾವಾಗ ಬಂದ್ರೂ ನಿಮಗೆ ಲ್ಯಾಪ್ಟಾಪ್ಸ್ಗಳು ಅವೈಲಬಿಲಿಟಿ ಇರುತ್ತೆ. ಅಂದರೆ ಔಟ್ಸೈಡ್ ಇದ್ದೀರಾ, ಬೇರೆ ಕಡೆ ಇದ್ದೀರಾ, ನಿಮಗೆ ಲ್ಯಾಪ್ಟಾಪ್ ಬೇಕು ಅಂತಂದ್ರೂ ನಾವು ವೀಡಿಯೋ ಕಾಲ್ ಫೆಸಿಲಿಟಿ ಕೂಡ ಇದೆ. ನೀವು ವೀಡಿಯೋ ಕಾಲ್ ಮಾಡಿ ಲ್ಯಾಪ್ಟಾಪ್ ಡೀಟೇಲ್ಸ್ ಕಳಿಸ್ಕೊಡ್ತಾರೆ. ಕೆಳಗಡೆ ಕಾಣ್ತಾ ಇರೋ ನಂಬರಿಗೆ ಕಾಲ್ ಮಾಡಿದ್ರು ಡೀಟೇಲ್ಸ್ನ ಕಳಿಸ್ಕೊಡ್ತಾರೆ.